ಸಾಮಾನ್ಯವಾಗಿ ದುರ್, ದುಶ್, ದುಸ್ ಎಂಬ ಉಪಸರ್ಗಗಳನ್ನು ಕೆಟ್ಟದ್ದು ಎಂಬ ಅರ್ಥದಲ್ಲಿ ಬಳಸುತ್ತಾರೆ. ಹಾಗಾಗಿ ಯಾರಾದರೂ ತಂದೆತಾಯಿಗಳು ತಮ್ಮ ಮಕ್ಕಳಿಗೆ ಈ ರೀತಿ ದುರ್ಯೋಧನ, ದುಶ್ಶಾಸನ ಮುಂತಾದ ಕೆಟ್ಟ ಹೆಸರನ್ನು ಇಡುತ್ತಾರೆಯೇ ಎಂದು ಅನೇಕರು ಆಕ್ಷೇಪಿಸುತ್ತಾರೆ. ಮಹಾಭಾರತ ಕಥೆಯನ್ನು ನಿರೂಪಿಸಿದ ವ್ಯಾಸರು ಉದ್ದೇಶಪೂರ್ವಕವಾಗಿ ಅವರು ದುಷ್ಟರು ಎಂದು ತೋರಿಸಲು ಆ ಹೆಸರುಗಳನ್ನು ಬಳಸಿರಬಹುದು ಎಂದು ಕೆಲವರ ತರ್ಕ. ಹಾಗಾಗಿ ಇತ್ತೀಚಿನ ಕೆಲವು ಸಾಹಿತಿಗಳು ದುರ್ ಬದಲು ಒಳ್ಳೆಯ ಎಂಬರ್ಥದ ಉಪಸರ್ಗವಾದ ಸು ಬಳಸಿ ಸುಯೋಧನ ಎನ್ನಲು ಆರಂಭಿಸಿದ್ದಾರೆ. ಇದರಿಂದಾಗಿ ಕೆಟ್ಟವನು ಒಳ್ಳೆಯವನಾಗುವುದಿಲ್ಲ. ಅಲ್ಲದೆ ಹಾಗೆ ಬದಲಾಯಿಸಬೇಕಾದ ಅಗತ್ಯವೂ ಇಲ್ಲ. ದುರ್ ಎಂಬ ಉಪಸರ್ಗಕ್ಕೆ ಬೇರೆ ಅರ್ಥಗಳೂ ಇವೆ. ಯೋಧನ ಎಂದರೆ ಹೋರಾಟಗಾರ ಎಂದು ಅರ್ಥ. ಇಲ್ಲಿ ದುರ್ ಎಂಬುದಕ್ಕೆ ದಿಟ್ಟ ಎಂದರ್ಥ. ಹಾಗಾಗಿ ದುರ್ಯೋಧನ ಎಂದರೆ ದಿಟ್ಟ ಹೋರಾಟಗಾರ ಎಂದಾಗುತ್ತದೆ. ಇದು ಅವನ ಸ್ವಭಾವಕ್ಕೆ ಸರಿಯಾಗಿ ಹೊಂದುತ್ತದೆ ಕೂಡ. ಯುದ್ಧದ ಅಂತಿಮ ಘಟ್ಟದಲ್ಲಿ ತನ್ನವರನ್ನೆಲ್ಲಾ ಕಳೆದುಕೊಂಡಿದ್ದರೂ, ಭೀಮನಿಂದ ಹೊಡೆತ ತಿಂದು ತೊಡೆ ಮುರಿದು ಹೋಗಿದ್ದರೂ, ಸಾವಿನ ಕ್ಷಣ ಹತ್ತಿರವಾಗುತ್ತಿದ್ದಾಗಲೂ ತನ್ನ ಹಠ ಬಿಡಲಿಲ್ಲ, ಹೋರಾಟ ಕೈಬಿಡಲಿಲ್ಲ. ಆತನ ಹಿಂಬಾಲಕನಾಗಿದ್ದ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮನನ್ನು ಇಲ್ಲದ ಸೈನ್ಯಕ್ಕೆ ಸೇನಾಪತಿ ಎಂದು ಘೋಷಿಸುತ್ತಾನೆ. ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಅವನನ್ನು ಕಳಿಸುತ್ತಾನೆ. ದುರ್ಯೋಧನ ದುರಂತ ಅಂತ್ಯವನ್ನು ಕಂಡ.